DK shivakumar ಅವರಿಗೆ ಎಲ್ಲ ಬಿಜೆಪಿಗರು ಹೇಳ್ತಾ ಇದ್ರು, ನೀನು ಈ ವರ್ಷದಲ್ಲಿ ಈ ಐದು ವರ್ಷಗಳಲ್ಲಿ ಸಿ ಎಂ ಆಗೋಕೆ ಸಾಧ್ಯನೇ ಇಲ್ಲ, ಸಿದ್ದರಾಮಯ್ಯನವರು ಇಳಿಯೋದೇ ಇಲ್ಲ, ಐದು ವರ್ಷಗಳ ಕಾಲ ಅವ್ರು ಇಳಿಯೋಕೆ ಸಾಧ್ಯ ಇಲ್ಲ, ನಿನಗೆ ಸಿ ಎಂ ಮಾಡಕ್ಕೆ ಸಾಧ್ಯ ಇಲ್ಲ ಅಂತ ಬಿಜೆಪಿಗರು ಕೆಲವು ಬಾರಿ ಹೇಳ್ತಾನೆ ಇದ್ರು. ಹಾಗೆ ಹೇಳ್ತಾ ಹೇಳ್ತಾನೆ ಬಂದರು. DK Shivakumar ಸಹ ಇನ್ನೇನಿದ್ರು ನಾನು ಆಗಲೇಬೇಕು ಆಗಲೇಬೇಕು, ಎರಡೂವರೆ ವರ್ಷದ ನಂತರ ನಾನು ಆಗಬೇಕು, ನವೆಂಬರ್ ನಂತರ ನಾನು ಆಗಬೇಕು, ಹೇಗಾದರೂ ಮಾಡಿ ಒಟ್ಟಿನಲ್ಲಿ ನಾನು ಮುಖ್ಯಮಂತ್ರಿ ಆಗಬೇಕು, ಮಾಜಿ ಮುಖ್ಯಮಂತ್ರಿ ಅಂತ ಕರೆಸ್ಕೊಳ್ಬೇಕು ಅನ್ನುವಂತಹ ಮುಖ್ಯಮಂತ್ರಿಯ ದಾಹದ ದಾಹವನ್ನು ಇಟ್ಕೊಂಡಿರುವಂತಹ, ಆಸೆಯನ್ನು ಇಟ್ಕೊಂಡಿರುವಂತಹ ಯಾರು ಈತ DK Shivakumar ಹೇಳ್ತಾ ಇರುವಂತಹದ್ದು ಈಗೇನು ಅಂತ ನೋಡೋದಾದ್ರೆ, ಸಿದ್ದರಾಮಯ್ಯನವರು ಐದು ವರ್ಷಗಳ ಕಾಲ ಇಳಿಯೋದಿಲ್ಲ. ಇದು ಸಿದ್ದರಾಮಯ್ಯನವರ ತತ್ವ. ಒಮ್ಮೆ ಸಿ ಎಂ ಸ್ಥಾನದ ಮೇಲೆ ಕುತ್ಕೊಂಡ್ರೆ ಐದು ವರ್ಷಗಳ ಕಾಲ ಸಿದ್ದರಾಮಯ್ಯನವರು ಇಳಿಯೋದೇ ಇಲ್ಲ. ಇದು ಅವ್ರದ್ದು ಡೆಫಿನೆಟ್ಲಿ ಎಷ್ಟು ಬಾರಿ ಅವರು ಮುಖ್ಯಮಂತ್ರಿ ಆಗಿದ್ದಾರೋ ಅಷ್ಟು ಬಾರಿ ಸಂಪೂರ್ಣ ಅವಧಿಯನ್ನು ಮಾಡಿದಂಥ ಏಕೈಕ ವ್ಯಕ್ತಿ ಅಂತ ಅನ್ಸ್ಕೊಳ್ತಾರೆ. ಯಾಕಂದ್ರೆ ಎಲ್ಲರೂ ಕೂಡ ಒಂದಿಷ್ಟು ವರ್ಷಗಳು ಮಾಡಿ ಇಳಿಯೋದು, ಮತ್ತೊಬ್ರು ಕುತ್ಕೊಳ್ಳೋದು ಈ ರೀತಿ ನಡೆದಿದೆ. ಆದರೆ ಸಿದ್ದರಾಮಯ್ಯನವ್ರ ರಾಜಕೀಯದಲ್ಲಿ ಹಾಗಿಲ್ಲ. ಸಿದ್ದರಾಮಯ್ಯ ಒಮ್ಮೆ ಕುತ್ಕೊಂಡ್ರು ಅಂದ್ರೆ ಮುಗೀತು, ಐದು ವರ್ಷಗಳ ಕಾಲ ಅವರನ್ನು ಇಳಿಸುವಂಥದ್ದು ಯಾರೇ ಬಂದರೂ ಕೂಡ ಆಗೋದಿಲ್ಲ. ಸ್ವತಃ ಹೈಕಮಾಂಡ್ ಕೈಲೇ ಆಗೋದಿಲ್ಲ ಅಂತೀನಿ. ಹೌದು, ಅಂತ ಒಂದು ಆ ಮಾಸ್ ಲೀಡರ್ ಆಗಿ Congress ಪಕ್ಷದಲ್ಲಿ ಇರೋದು ಸಿದ್ದರಾಮಯ್ಯನವರು. ಅದಂತೂ ಡೆಫಿನೆಟ್ಲಿ ಐದು ವರ್ಷಗಳ ಕಾಲದ ಒಳಗೆ ಅವ್ರನ್ನ ಇಳಿಸೋಕೆ ಯಾರಿಗೂ ಸರ ಯಾರಿಗೂ ಆಗೋದಿಲ್ಲ. ಸುಮ್ಮನೆ ಹೇಳ್ತಾರಷ್ಟೇ, ಐದು ವರ್ಷ ಇಳಿದು ಬಿಡ್ತಾರೆ, ಹಂಗಾಗ್ಬಿಡುತ್ತೆ. ಹಂಗಾಗಿ DK Shivakumar ಇದೇ ಹೆಂಗೆ ಗೊತ್ತಾಯ್ತು ಅವ್ರು ಇಳಿಯೋದಿಲ್ಲ ಅನ್ನೋದು ಹೆಂಗೆ ಗೊತ್ತಾಯ್ತು DK Shivakumar ಅವ್ರಿಗೆ ಅಂದ್ರೆ, ಹೈಕಮಾಂಡ್ ಸಿದ್ದರಾಮಯ್ಯನವ್ರನ್ನ ಇಳಿಸ್ಲಿಕ್ಕೆ ಬರೋದಿಲ್ಲ, ಸಿದ್ದರಾಮಯ್ಯನವ್ರನ್ನ ಇಳಿಸಿದ್ರೆ Congress ಸರ್ಕಾರ ತಟ್ಟಂತ ಬಿದ್ದೋಗುತ್ತೆ. ಸುಮ್ಮನೆ ಹೇಳಿದ್ರು ನಿಜ ಹೇಳಿದ್ರು ಗೊತ್ತಿಲ್ಲ, ಆದ್ರೆ ಬಿಜೆಪಿ ಸರ್ಕಾರದ ಕೈಲಿ ಅಧಿಕಾರ ಹೋಗುತ್ತೆ ನೀನು ಸಿ ಎಂ ಆಗೋದಾದ್ರೆ. ಸೊ ಹಂಗಾಗಿ ಸುಮ್ಮನೆ ಇರಿ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇನ್ನೊಂದಿಷ್ಟು ಗ್ಯಾರಂಟಿಗಳನ್ನು ಕೊಡೋಣ, ಆಗವಾಗ ತಾನಾಗಿ ಜನ ನಮ್ಮ Congress ಪಕ್ಷಕ್ಕೆ ಮತ ನೀಡ್ತಾರೆ. ಆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಪ್ರಮಾಣ ವಚನ ವಿಧಾನಸೌಧದಲ್ಲಿ ನೀನು ಪಡಿತೀಯ ಮುಖ್ಯಮಂತ್ರಿಯಾಗಿ ಅಂತೇಳಿ ಡಿ ಕೆ ಶಿವಕುಮಾರ್ಗೆ ಹೇಳಿದಂಥವ್ರು ಯಾರು? ಬಿಜೆಪಿ ಹೈಕಮಾಂಡ್ ಅಲ್ಲ, Congress ನ high command. ಬಿಜೆಪಿಯ ಹೈಕಮಾಂಡ್ ಏನ್ ಹೇಳುತ್ತೆ ಅಂದ್ರೆ, ನೀನು ಈ ಐದು ವರ್ಷಗಳಲ್ಲಿ ಮುಖ್ಯಮಂತ್ರಿ ಆಗಲ್ಲ, ನೀನು ಜನ್ಮದಲ್ಲೇ ಮುಖ್ಯಮಂತ್ರಿ ಆಗಲ್ಲ ಅಂತ ಹೇಳ್ತಾ ಇರೋದು ಬಿಜೆಪಿಗರು. ಆದ್ರೆ ಇಲ್ಲಿ ಮಾತ್ರ ಸುತ್ತನಿಕೆಯಾಗಿ ಹೆಣೆದಿದ್ದಂತಹ ಈ ಕಡೆ ಇನ್ನು Satish jarkiholi ಕೂಡ ಹೇಳ್ತಾ ಇದ್ರು, ಆಗ್ಲಿ ನೋಡೋಣ ಆಗ್ಲಿ ನೋಡೋಣ ಅಂತ ಹೇಳ್ತಾ ಇದ್ರು. ಬಟ್ ಈ ಸರಿ ಈಗ ಯಾವ ನವೆಂಬರ್ ನಂತರನೂ ಕೂಡ ಇರಲಿ, ಮತ್ತೊಂದು ನಂತರನೂ ಇರಲಿ, ಏನೇ ಆಗಲಿ, ಡಿ ಸಿ ಎಂ ಏನು ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷ, ಸೊ ಇಷ್ಟೆಲ್ಲರ ಮಟ್ಟಿಗೆ ಇರುವಂತಹ ತಿರುವುಗಳನ್ನು ಪಡ್ಕೊಂಡಿರುವಂತಹ D K Shivakumar C M ಸ್ಥಾನದ ಗದ್ದುಗೆ ಏರಬೇಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ Congress ಗೆದ್ರೆ ಮಾತ್ರ DK Shivakumar ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯ. ಅದನ್ನು ಹೊರತುಪಡಿಸಿ ಈಗ ಸದ್ಯದಲ್ಲಿ ನಾನೆಲ್ಲೋ ಮುಖ್ಯಮಂತ್ರಿ ಅನ್ಸ್ಕೊಳ್ಬೇಕು, ನಾನು ಒಮ್ಮೆ ಮುಖ್ಯಮಂತ್ರಿ ಆದಂಥ ಮುಖ್ಯಮಂತ್ರಿ ಲಿಸ್ಟಿಗೆ ಬರಬೇಕು ಅಂತ ಏನಾದರೂ ಒಂದು ವರ್ಷ ದೇಡು ವರ್ಷ ಮಾಡ್ತೀನಿ ಅಂದರೆ ಅದಕ್ಕೆ ಸಿದ್ದರಾಮಯ್ಯನವರು ಅವಕಾಶ ಕೊಡೋದಿಲ್ಲ, ಸಿದ್ದರಾಮಯ್ಯನವರು ಕೆಳಗಿಳಿಯೋದಿಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವರ ಒಂದು ಹೆಜ್ಜೆ ಇದೆ. ಆ ಹೆಜ್ಜೆ ಏನಪ್ಪ ಅಂದ್ರೆ, ಒಮ್ಮೆ ಸಿ ಎಂ ಸ್ಥಾನದ ಕುರ್ಚಿ ಮೇಲೆ ಕುತ್ಕೊಂಡ್ರು ಅಂದರೆ ಐದು ವರ್ಷಗಳ ಕಾಲ ಯಾವನಿಗೂ ಬಿಟ್ಕೊಡೋದಿಲ್ಲ, ಯಾವನಿಗೂ ಅಂದ್ರೆ ಯಾವನಿಗೂ ಬಿಟ್ಕೊಡೋದಿಲ್ಲ, ಯಾರೇ ಬಂದರೂ ಬಿಟ್ಕೊಡೋದಿಲ್ಲ. ಅಂತಹ ಗಟ್ಟಿ ನಿರ್ಧಾರ ಮಾಡೋದು ಯಾರಪ್ಪ ಅಂದರೆ ಸಿದ್ದರಾಮಯ್ಯನವರು. ಬಿ ಜೆ ಪಿ ಇರಲಿ, ಮತ್ತೊಂದಿರಲಿ, Congress ಇರಲಿ, ಇನ್ನೊಂದಿರಲಿ, ಸಿದ್ದರಾಮಯ್ಯನವರು ಅಧಿಕಾರದಲ್ಲಿ ಕೂತ್ಕೊಂಡ್ರೆ ಅಂದರೆ ಮುಗೀತು, ಅದು ಐದು ವರ್ಷ ಫೈನಲ್. ಸೊ ಹಾಗಾಗಿ ಈ ರೀತಿಯಾದಂಥ ನಿಟ್ಟಿನ ಒಂದು ವಿಚಾರವನ್ನು ಮಾಡ್ಕೊಂಡು DK shivakumar ಕೊನೆಗೂ ಫೈನಲ್ಗೆ ಬಂದರು. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಪ್ರಮಾಣ ವಚನ ಪಡಿತೀನಿ ಸಿ ಎಂ ಆಗಿ ಅಂತ ಹೇಳಿದ್ರು. ಆದರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ Congress ಸೇ ಬರಬೇಕಲ್ಲ ಕಂಡ್ಲಾ, Congress ಸೇ ಬರ್ಬೇಕಂಡ್ಲ ಅಂದರೆ DK shivakumar ಇದನ್ನಾಗೋದು. ಆದರೆ ನಮ್ಮ ರಾಜಕೀಯ ಕರ್ನಾಟಕ ರಾಜ್ಯದಲ್ಲಿ ಹೇಗಿದೆ ಅಂದರೆ, ನಮ್ಮ ಕರ್ನಾಟಕದಲ್ಲಿ ರಾಜಕಾರಣ ಹೇಗಿದೆ ಅಂದರೆ, ಒಂದು ಸರಿ Congress ಬಂದರೆ ಇನ್ನೊಂದು ಸರಿ ಬಿ ಜೆ ಪಿ ಬರುತ್ತೆ, ಒಂದು ಸರಿ ಬಿ ಜೆ ಪಿ ಬಂದರೆ ಮತ್ತೊಂದು ಸರಿ Congress ಬರುತ್ತೆ. ನೀವು ಯಾವಾಗಲೂ ನೋಡಿ, ಹತ್ತು ವರ್ಷ ಪೀರಿಯಡನ್ನು ಯಾರು ಆಳಿದ್ರು ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ? ಯಾರಾದರೂ ಸತತ ಹತ್ತು ವರ್ಷ ಆಳಿದ್ರ ಇದೆಯಾ? ಇಲ್ಲ. ಒಂದು ಸರಿ ಬಿ ಜೆ ಪಿ, ಒಂದು ಸರಿ Congress, ಒಂದು ಸರಿ ಬಿ ಜೆ ಪಿ, ಒಂದು ಸರಿ Congress, ಇನ್ನೊಂದು ಕಡೆ ಮೈತ್ರಿ ಸರ್ಕಾರದಲ್ಲಿ ಕುಮಾರಣ್ಣ ಕುಮಾರಸ್ವಾಮಿ. ಸೊ ಈ ರೀತಿ ಆಳ್ಕೊಂಡು ಬಂದಿರುವಂಥದ್ದಿದೆ ಹೊರತು ಅದೇ ಪಕ್ಷ ಲೀಡಾಗಿ ಬಂದಿಲ್ಲ. ಬಟ್ ಮುಂದಿನ ಬಾರಿ Congress ಗೆ ಭಾರಿ ಹೊಡೆತ ಅಂತೂ ಬಿದ್ದೇ ಬೀಳುತ್ತೆ. ಯಾಕಂದರೆ ಈಗಾಗಲೇ Congress ಮಾಡ್ತಾ ಇರುವಂಥ ಎಡವಟ್ಟುಗಳೇನು ಅನ್ನೋದು ಅದನ್ನು ಕೂಡ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಏನಪ್ಪಾ ಅಂದರೆ, ಒಂದು ತಿಂಗಳು ಗೃಹಲಕ್ಷ್ಮಿ ಹಣವನ್ನು ಹಾಕಿದರೆ ಐದು ತಿಂಗಳು ಗೃಹಲಕ್ಷ್ಮಿ ಹಣವನ್ನು ಹಾಕೋದೇ ಇಲ್ಲ. ಇದು ಮೈನಸ್ ಪಾಯಿಂಟ್. ಅದಾದ ಮೇಲೆ ಸೊ ಸುಮ್ಮ ಸುಮ್ಮನೆ ಏನು ಇದು ಜಾಸ್ತಿ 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 ಇಂಕರೇಜ್ ಮಾಡಿಕೊಂಡು ಕಟ್ ಕಟ್ಟಿಸ್ಕೊಳ್ತಿದಾರಲ್ಲ ದುಡ್ಡನ್ನ ದುಡ್ಡನ್ನ ಸೊ ಆ ದುಡ್ಡು ಇದೆಲ್ಲ ಕೂಡ ಜನರಿಗೆ ಅರ್ಥ ಆಗ್ತಾ ಇದೆ. ಹಾಗಾಗಿ Congress ಪಕ್ಷ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬರೋದು ಡೌಟು ಅಂತ ಅನ್ಸುತ್ತೆ, ಬರೋದೇ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಸೊ ಬರೋದು ಡೌಟು ಅಂತ ಅನ್ಸುತ್ತೆ. ಕರ್ನಾಟಕ ರಾಜ್ ರಾಜ್ಯದ ಜನತೆ DK shivakumar ಮುಖ್ಯಮಂತ್ರಿ ಆಗ್ತಾನೆ ಅಂತೇಳಿ ಏನಾದರೂ ಅಂದ್ಕೊಂಡಿದ್ರೆ ಈ ಐದು ವರ್ಷಗಳಲ್ಲಂತೂ ಸಾಧ್ಯ ಇಲ್ಲ. ಅದು ಇನ್ನು ಕೇವಲ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅದು Congress ಪಕ್ಷ ಅಧಿಕಾರಕ್ಕೆ ಬಂದರೆ ಆಗಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಒಟ್ಟಿನಲ್ಲಿ DK shivakumar ಆತ್ಮಸಾಕ್ಷಿಯಾಗಿ ಹೇಳ್ಕೊಂಡಿದ್ದಾರೆ, ನಾನು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿ ಆಗ್ತೀನಿ, ಅದನ್ನು ಯಾರಿಗೂ ಕೂಡ ತಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತ. ಸೊ ಮಾಧ್ಯಮದ ಮುಂದೆ ಅವ್ರು ಹೇಳಿದ್ದಾರೆ. ಅದರ ಜೊತೆಗೆ ಮಾಧ್ಯಮದವರು ಎಲ್ಲ ಪತ್ರಕರ್ತರು ಮತ್ತು ಅದರ ಜೊತೆಗೆ ಎಲ್ಲ ಮಾಧ್ಯಮದಲ್ಲಿರ್ತಕ್ಕಂಥ ಸೋಷಿಯಲ್ ಮೀಡಿಯಾದವರು ಎಲ್ಲರೂ ಕೂಡ ನಮಗೆ ಕೈ ಜೋಡಿಸಿ Congress ಪಕ್ಷಕ್ಕೆ ನಾವು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಮುಖ್ಯಮಂತ್ರಿಯಾಗಿ ಗದ್ದುಗೆಯನ್ನು ಏರ್ತೀನಿ ಅಂತಕ್ಕಂಥ ಮಾಹಿತಿಯನ್ನು ನೀಡಿದರು. ಸೊ ಆಗಲಿ ನೋಡೋಣ ಏನಾಗುತ್ತೆ ಅನ್ನೋದನ್ನು ಮತ್ತೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನೋಡೋಣ. ಆದರೆ ಆ ಮಾಹಿತಿಯನ್ನು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸಿರುವಂಥದ್ದು ನನ್ನಾಗಿದೆ. ಸೊ ಹಾಗಾಗಿ ಆ KANNADAVVAN PUTHRA ಯೂಟ್ಯೂಬ್ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ರಾಜಕೀಯ ಪ್ರತಿಯೊಂದು ಸುದ್ದಿಗಳನ್ನ ನಿಮ್ಮ ಮುಂದೆ ಪ್ರಸಾರ ಮಾಡ್ತಾನೆ ಇರ್ತೀನಿ. Thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.